ಸುಮ್ಮನೆ
ಅಲ್ಲ, ನಿಂಗೇನು ಹುಚ್ಚೇನಾ ನಿಂಗೆ?
ಆಯ್ತು ಬಿಡಿ.
ನನ್ನ ಹೊಟ್ಟೆಲ್ಲ ಹುಟ್ಟ ನೀನು.
ಇದು ಯಾರಿಗೂ ಹೇಳಿಲ್ಲಲ್ಲಪ್ಪ ನೀನು. ಗುರು ರಾಘವೇಂದ್ರ ಕಾಪಾಡಪ್ಪ.
ಆ್ಯಕ್ಚುಲಿ ವಿಡಿಯೋದಲ್ಲಿ ನನ್ನ ಬೇಬಿ ಅವ್ರ ಅಮ್ಮ ಅಳೋದನ್ನ ನೋಡ್ಬೋದು, ಆದರೆ ನನ್ನ ಬೇಬಿ ತಲೆಗೆ ಡೈ ಹಾಕೊಂಡವಳು ನೋಡಿ, ಅದನ್ನ ನೋಡೋಕ್ಕಾಗಲ್ಲ.
ಏಯ್ ಹೋಗ ಸುಮ್ಮನೆ, ನೀನು ಡೈಯಾಕ ಟೈಮ್ ಬರ್ತಲ್ಲ ಅವಾಗ ಹೇಳ್ತೀನಿ. ಬಂದ್ಬಿಟ್ಟ ಯಾವಾಗ ನೋಡ್ರು
ಗೊಂಬೆ ಕಿಟ್ಟಿ. ಆ್ಯಕ್ಚುಲಿ ತಮ್ಲೈ ನೋಡಿರೋದ್ರಿಂದ ನಿಮಗೆ ಗೊತ್ತಿರುತ್ತೆ. ಸೊ ನಮ್ಮ ಮನೆಯವರು ಮತ್ತು ನನ್ನ ಬೇಬಿ ಮನೆಯವರು, ಅಂದರೆ ನಮ್ಮ ಬೇಬಿ ಮನೆಯವರಲ್ಲಿ ನಮ್ಮ ಬೇಬಿ ಮನೆಯವರಲ್ಲಿ ಅಂದರೆ ನನ್ನ ಬೇಬಿಯವ್ರ ಅಮ್ಮ ಅಷ್ಟೇ.
ಗೊಂಬೆ ಕಣ್ಣು ಮಾತ್ರ ಕಾಣ್ತೈತೆ.
ಸೊ ತೋರಿಸಿರೋದು ರಿಯಾಕ್ಷನ್ ಅಂದರೆ ಏನು, ಪಾದಯಾತ್ರೆ ಮಾಡಿರೋದು, ಮಂಡಿ ಸೇವೆ ಮಾಡಿರೋದು, ಸೊ ಅವ್ರಿಗಷ್ಟೇ ತೋರಿಸಿರೋದು. ಸೊ ಅವರ ರಿಯಾಕ್ಷನ್ ವಿಡಿಯೋ ಇದರಲ್ಲಿ ಬರುತ್ತೆ. ಆ್ಯಕ್ಚುಲಿ ಅವ್ರಿಗೆ ಕಂಪ್ಲೀಟ್ ವಿಡಿಯೋ ತೋರಿಸಿದ್ದೀನಿ ಇಬ್ರಿಗೂ. ಸೊ ನಮ್ಮ ಮನೆಯವ್ರಿಗೂ ಮತ್ತು ಇವ್ರ ಅಮ್ಮಂಗೆ ಪೂರ್ತಿ ವಿಡಿಯೋ ತೋರಿಸಿದ್ದೀನಿ. ಅದು ಕಂಪ್ಲೀಟ್ ವಿಡಿಯೋ ಹಾಕೋದಾದರೆ ಎರಡು ಅವರ್ ಆಗುತ್ತೆ. ಸೊ ಹಾಗಾಗಿ ಸತ್ಯವಾಗ್ಲೂ ನೀವು ನೋಡಲ್ಲ ಅಂತ ಗೊತ್ತು. ಸೊ ಹಾಗಾಗಿ ಅವರು ಪೂರ್ತಿ ವಿಡಿಯೋದಲ್ಲೂ ರಿಯಾಕ್ಷನ್ನ ಕೊಟ್ಟಿರಲ್ಲ, ನಿಮಗೂ ಗೊತ್ತಿರುತ್ತೆ. ಎಲ್ಲೆಲ್ಲಿ ರಿಯಾಕ್ಷನ್ಸ್ಗಳನ್ನ ಕೊಟ್ಟಿದ್ದಾರೆ ಆ ಪಾರ್ಟ್ ಅಷ್ಟೇ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಹಾಕಿದ್ದೀನಿ. ಫಸ್ಟು ನಮ್ಮ ಫ್ಯಾಮಿಲಿಯವ್ರಿಗೆ ಬರುತ್ತೆ, ಸೆಕೆಂಡು ನನ್ನ ಬೇಬಿ ಅವರ ಅಮ್ಮ ಅಂದರೆ ನಮ್ಮ ಅತ್ತೆದು ಬರುತ್ತೆ. ಆ್ಯಕ್ಚುಲಿ ನಮ್ಮ ಮನೆಯವ್ರು ನಾನು ಅನ್ಕೊಂಡಂಗೆ ನಮ್ಮ ಮನೆಯವರೆಲ್ಲ ಬೈದರು ಕಾಮನ್ನು. ಸೊ ಇವರು ಅಮ್ಮ ಅತ್ತಿದ್ದು ಮಾತ್ರ
ನಂದಿಲ್ವಾ?
ನಿಂದು ಆಲ್ರೆಡಿ ಅಪ್ಲೋಡ್ ಆಗಿದೆ.
ಹ್ಞೂ ಸರಿ.
ಸೊ ಇವರಮ್ಮ ಅತ್ತಿದ್ದು ಮಾತ್ರ ಯಬ್ಬಾ ದೇವ್ರೆ, ನೀವೇ ನೋಡಿ ಗೊತ್ತಾಗತ್ತೆ.
ಪಾಪ ನಮ್ಮಮ್ಮ ಹಾಕ್ಬೇಡ ಅಂದಿದ್ರು.
ಹೌದು, ಹಾಕದೇ ಇರೋಕ್ಕಾಗತ್ತಾ ರಿಯಾಕ್ಷನ್ನು. ಸೊ ಇವಾಗ ಬರುತ್ತೆ ನೋಡಿ. ಈಗ ಫಸ್ಟ್ ನಮ್ಮ ಫ್ಯಾಮಿಲಿದು ಬರುತ್ತೆ, ಅದಾದ ತಕ್ಷಣ ನಮ್ಮ ಅತ್ತೆದು ರಿಯಾಕ್ಷನ್ ವಿಡಿಯೋ ಬರುತ್ತೆ. ಸೊ ಈಗ ಬರುತ್ತೆ ನೋಡಿ. ಓಕೆ ರೆಡಿ, ಹಂಗೆ ಹಿಡ್ಕ ನೋಡ್ತಾ ಇರಿ ವಿಡಿಯೋ.
ಯಾವ
ಓಕೆ ರೆಡಿ.
ಡೈಪರ್ ಥರ ಇದೆ.
ಎಷ್ಟು ಚೆನ್ನಾಗಿ ಮಾಡಿದಲ್ಲ ಬೆಳಿಗ್ಗೆ ಎದ್ದು, ಅದು ಬೆಳಿಗ್ಗೆ ನಾಲ್ಕುವರೆಗೆ ಎದ್ದು ಮಾಡಿದಲ್ಲ.
ಸೌಂಡ್ ಕೊಡು.
ಸೌಂಡ್ ಅಷ್ಟೇ.
ಅರ್ಕೆನಾ?
ಹಾಂ
ಹ್ಞೂ,
ಹಾಂ ನಾಲ್ಕುವರೆ ಎದ್ದು ಎಲ್ಲ ಸ್ನಾನ ಮಾಡ್ಕೊಂಡು ಹೋಗಿದ್ದೀಯಪ್ಪ ನೀನು?
ಮೊನ್ನೆ ಬೆಂಗಳೂರಿಗೆ ಹೋಗಿ ಬಂದಲ್ಲ, ಅದೇ ಇದು.
ಹೌದಾ? ಹಾಂ
ಅಲ್ಲ, ನಿಂಗೇನು ಹುಚ್ಚೇನಾ ನಿಂಗೆ?
ಹಾಂ
ಏ ತಿಕ್ಕಲೆಲ್ಲ ಅದು.
ಹಾಂ ಹಾಂ
ಹಾಸನಾಂಬದಿಂದ ತಾಯಣ್ಣಮ್ಮ ದೇವಿವರೆಗ ಫುಲ್ ಹೈವೇಲಿ ಹೋಗಿದ್ದ.
ಹಾಂ ಹಾಂ
ಅದು ವೀಡಿಯೋ ಯಾರು ಮಾಡೋದು?
ಹಾಂ ಹೌದಾ?
ನಾನೇ ಮಾಡ್ತಾ ಇರೋದು ಅದು,
ಎಲ್ಲಿದೆ?
ನಂದೇ ಕೈಯಲ್ಲಿ ಸ್ಟಿಕ್ ಇರೋದು ಅದು.
ಡೆಲಿವರಿ ದಿನನಾ?
ಅಂದ್ರೆ ಜುಲೈ ಮೂವತ್ತನೇ ತಾರೀಕು.
ಹಾಂ, ಇದು ಯಾರಿಗೂ ಹೇಳಿಲ್ಲಲ್ಲಪ್ಪ ನೀನು? ಅಮ್ಮನೇ ಹರಕೆ ಅಂತ ತಿಳ್ಕೊಂಡಿದ್ದೆ ನಾನು. ಅಮ್ಮಗಿಂತ ಜಾಸ್ತಿ ಅವಳು ಮಗ. ಹಾಂ
ಏನು ಒಂದು ಬೇರೆ ಯಾವ ಹರಕೆ ಇರಲಿಲ್ವ ನಿನಗೆ?
ಹಾಂ
ಇನ್ನೆಲ್ಲ ನೀನು ಮಾಡಿರೋದೇ ಅಲ್ವಾ, ಅದಕ್ಕೆ ಬೇಡ ಅಂತ.
ಕೆಲಸ ಎಲ್ಲ.
ಎಲ್ಲಿದ್ದೀಯಾ?
ಅಲ್ಲಿ ಯಾವುದೋ ಒಂದು ರೂಮಲ್ಲಿ.
ಅಲ್ಲಿ ಯಾವ ಊರು?
ಅದು ಅದು ಹೇಳಿದ್ರೆ ಗೊತ್ತಾಗ್ಬಿಡತ್ತಲ್ಲ ನಿಮಗೆ.
ಹ್ಞೂ
ಈಗ ಆರೂವರೆಗೆ ಮಲ್ಗ ನೆಕ್ಸ್ಟ್ ಡೇನಾ?
ಹಾಂ,
ಅಲ್ಲ, ಅದೇ ದಿನನೇ.
ಕತ್ಲೆಗೆ ನಡ್ಕೊಂಡು ಹೋಗೋದು ಪರವಾಗಿಲ್ಲ, ಮಾತಾಡ್ಕೊಂಡು ಹೋಗೋದು ಸುಸ್ತು.
ಹ್ಞೂ, ಅದೇ ದಿನ ರಾತ್ರಿ. ಹೌದು,
ಹೌದು.
ಮೈಸೂರು.
ಮೈಸೂರಾ?
ಮತ್ತು ಬೆಂಗಳೂರಿಗೆ ಅಂದೆ?
ಅದು ಹೇಳಿದ್ದು ಬೆಂಗಳೂರಿಗೆ ಹೋಗ್ತೀನಿ ಅಂತ.
ಹೇಳಿ.
ನಾನೆಲ್ಲ ಬೆಂಗಳೂರು ಅಣ್ಣಮ್ಮನ ಅಂತ ನೋಡಿದೆ.
ಹಾಂ ಹಾಂ,
ಚಿನ್ನಿ, ನಿಂಗೂ ಏನೋ ಗೆಸ್ಸಿಂಗ್ ಇತ್ತಾ?
ನೀನು ಮೈಸೂರಿಗೆ ಹೋಗಿದೆ ಮಾರ್ರೆ.
ಅಲ್ಲ, ನೀ ಬೆಂಗಳೂರು ಅಂದ್ಯಲ್ಲ, ಇಲ್ಲಾಂದರೆ ನಾನು ಗೆಸ್ ಮಾಡ್ತಿದ್ದೆ.
ಹಾಂ, ಓ ಮಾರಯ್ಯ,
ಅದು ಅಪ್ಪ ಅಲ್ವೇನೋ ರೋಡು?
ಹೌದು.
ನೆನಪಾಯ್ತು ನಿಂಗೆ ಅದು ಮನೇಲಿ?
ಹಾಂ, ಆಯ್ ಭಯಂಕರಪ್ಪ. ಓ, ಇಂಥವರು ನಮ್ಮಲ್ಲಿ ಇದ್ದಾರಲ್ಲ ಅಂತ ಭಾರಿ ಇದಾಗ್ತಿದೆ ನಮಗೆ.
ಕಣ್ಣೆಲ್ಲ ನೋಡಿ ಕೆಂಪು ಕೆಂಪಾಗಿದೆ. ಮೆಟ್ಲೆಲ್ಲ ಇಳ್ಕೊಂಬಂದಿದ್ದ?
ಹಾಂ,
ಹಾಂ
ನಾನು ಕಾಯ್ತು.
ಹ್ಞೂ. ಓ, ನೀನಿದ್ದೀಯ.
ಆ ದಿನ ನೆನಪಿದೆಯಮ್ಮ, ನನ್ನ ಮಂಡಿ ಎಲ್ಲ ರೆಡ್ ಆಗಿತ್ತು,
ಹಾಂ
ಹೌದು, ನಾನು
ಹಾಂ,
ನಾನೇನೋ ಅಲರ್ಜಿ ಆಗಿದ್ದೆ.
ಹೇಳಲಿಲ್ವ ಎಲ್ಲ ಬಿದ್ದೀಯ ನೀನು ಅಂತ ಕೇಳಲಿಲ್ವಾ?
ಹೌದು,
ಹೌದಾ?
ಹಾಂ, ತೋರಿಸ್ತಿದ್ದ, ಏನೋ ಅಲರ್ಜಿ ಆಯಿತು.
ನಮಗೆ ಹೇಳಿಲ್ಲಲ್ಲ ನೀನು.
ನನಗೇನು ಗೊತ್ತೀವ ಇದೆಲ್ಲ ಮಾಡ್ಕೊಬಂದಿದ್ದ ಅಂದ.
ಹಾಂ, ಮುಗೀತು.
ಜೈ ಗುರು ರಾಘವೇಂದ್ರ ಕಾಪಾಡಪ್ಪ.
ವಿಡಿಯೋ ನೋಡಿದ್ರಲ್ಲ, ಹೆಂಗ ಅನಿಸ್ತು?
ಭಯಂಕರಪ್ಪ, ಭಾರಿ ಭಕ್ತಿ. ನಾನೇ ಭಕ್ತಿ, ನನ್ಗಿಂತ ಭಕ್ತಿ ಜಾಸ್ತಿ ನಿಮಗೆ. ಬಟ್ ಈ ಥರ ಎಲ್ಲ ಹರಕೆ ಕೇಳ್ಕೊಳ್ಳಿಲ್ಲಪ್ಪ ನಾವು, ಎಲ್ಲ ಮನಸ್ಸಲ್ಲೇ ಕೇಳ್ಕೊಳ್ಳೋದು ನಾನು.
ಹಾಂ
ನಿನಗೆ ಏನಪ್ಪ ಬುದ್ಧಿ ಕೊಟ್ಟಿದ್ದಾನೆ ದೇವ್ರಿಗೆ ಗೊತ್ತು.
ಹಾಂ ಹ್ಞೂ
ಅದು ಒಳ್ಳೇದಾಗಲಿಯಪ್ಪ ನಿಮಗೆ, ಆರೋಗ್ಯ ಭಾಗ್ಯ ಕೊಟ್ಟು ಈ ಸಂಸಾರ ಆನಂದವಾಗಿರಿ.
ನಿಮ್ಮ ಮೊಮ್ಮಗಳ ಬಗ್ಗೆ ಹೇಳಿ, ಪುನರ್ವಿ ಶೆಟ್ಟಿ ಬಗ್ಗೆ.
ಪುನರ್ವಿ ಶೆಟ್ಟಿ ಮಾತಾಡೋಂಗಿಲ್ಲ, ಪುನರ್ಜನ್ಮ ಅವಳಿಗೆ ಬಂದಾಯಿತು. ಅವಳಿಗೆ ಎಕ್ಸಲೆಂಟಾಗಿರ್ತಾರೆ, ದೇವ್ರು ಒಳ್ಳೇದು ಮಾಡ್ತಾರೆ.
ಹಾಂ
ಒಳ್ಳೆ ನಕ್ಷತ್ರದಲ್ಲಿ ಹುಟ್ಟಿದಾಳೆ ಅವಳು.
ಹಾಂ ಹ್ಞೂ
ಭಟ್ರೆಲ್ಲ ಹೇಳಿ ಆಯಿತು, ನೀನೇನು ತಲೆ ಬಿಸಿ ಮಾಡ್ಕೋಬೇಡ, ನೀನು ಯಾವ ಹರಕೆ ಎಲ್ಲ ಹಿಡ್ಕೊಂಡು ಹೋಗಬೇಡಪ್ಪ. ನೀನು ಏನಿದು ಬಾಯಲ್ಲಿ ಹಿಡ್ಕೊ, ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ಬಾ ಅಷ್ಟೇ.
ಹಾಂ, ಬಾಯಲ್ಲಿ ಇಟ್ಕೊಳ್ಳೋದ?
ಬಾಯಲ್ಲಿ ಹಿಡ್ಕೊ, ಕೈ ಮುಕ್ಕೊಂಡು ದೇವಸ್ಥಾನಕ್ಕೆ ಹೋಗು, ಭಕ್ತಿ ಮಾಡು, ಮನಃಶಾಂತಿ ನೆಮ್ಮದಿ ಎಲ್ಲ ಸಿಗುತ್ತೆ.
ಹಾಂ, ಓಕೆ, ಆಯಿತು, ಓಕೆ ಓಕೆ.
ಆಯಿತಾ? ದೇವ್ರು ಒಳ್ಳೇದು ಮಾಡಲಿಯಪ್ಪ. ಹಾಂ,
ನಿಮ್ಮ ಸೊಸೆ ಸೊ ಸೊಸೆಗೂ ಒಂದು ಏನಾದ್ರು ಹೇಳ್ಬಿಡಿ.
ಸೊಸೆನೂ ಅಷ್ಟೇ, ಅವಳಿಗೂ ಪುನರ್ಜನ್ಮ ಸಿಕ್ಕಿದಂಗೆ ಅವಳಿಗೂ ಭಾರಿ ಒಳ್ಳೆ ಹೆಂಡತಿ ಸಿಕ್ಕಿದ್ದಾಳೆ ನಿನಗೆ.
ಹ್ಞೂ ಹಾಂ ಹ್ಞೂ
ಒಳ್ಳೆ ಮನುಷ್ಯನವಳು ಅವಳು. ಅವಳು ಮನಸ್ಸಲ್ಲಿ ಯಾವ ಕಲ್ಮಶನೂ ಇಲ್ಲ ಅವಳದು. ಒಳ್ಳೆ ಹುಡುಗಿ, ಒಳ್ಳೆ ಹುಡುಗಿನ ನೀನು ಆಯ್ಕೆ ಮಾಡಿದೀಯ, ಆಯಿತಾ?
ಹಾಂ
ನಿನಗೆ ಅಭಿನಂದನೆಗಳು.
ಹ್ಞೂ thank you.
Okay.
ಹೆಂಗೆ ಅನ್ನಿಸ್ತು ಚಿನ್ನಿ?
ವಾವ್ ಅನ್ಸ್ತಾ.
ಯಾ ಆಯ್ತು ಹೇಳು. ನಿಮ್ಮ ಅತ್ತಿಗೆ ಅಳ್ತಾ ಇದ್ಲು ಗೊತ್ತಾ?
ಹ್ಮ್.
ನಿಂಗೆ ಬೇಜಾರಾಗಿಲ್ವಾ?
ಬೇಜಾರಾಯಿತು.
ಮತ್ತು ವಾವ್ ಅಂತಿದ್ಯಾ?
ಅಂದರೆ ಈಗಿನ ಕಾಲದಲ್ಲೂ ಹಿಂಗೆಲ್ಲ ಇದ್ದಾರಾ ಅಂತ.
ಹಾಂ, ಆಮೇಲೆ
ಅದೇ ತುಂಬ ಖುಷಿ ಆಯಿತು. ನೀನು ಅಂದ್ಕೊಂಡಿದ್ದೆಲ್ಲ ನೆರವೇರಲಿ ಅಂತ ಹೇಳ್ತೀನಿ.
ಹಾಂ, ನಿಂಗೇನಾಗಬೇಕಳು ಪುನರ್ವಿ?
ಸೊಸೆ.
ಸೊಸೆ.
ಹಾಂ ಹೇಳು ಸೊಸೆ ಬಗ್ಗೆ. ಚೆರಿ ಅಲ್ಲ, ಚಿರಿ.
ಸರಿ.
ಹಾಂ ಹೇಳು, ಏನು ಹೇಳ್ತೀಯ ಚೆರಿಗೆ? ಚೆರಿಗೆ ಏನಾದ್ರು ಹೇಳೇ.
ಸರಿಗೆ ದೇವರೊಳ್ಳೆ.
ಅದೇ ದೇವರು ಒಳ್ಳೇದು ಮಾಡಲಿ, ಖುಷಿ ಖುಷಿಯಾಗಿರಲಿ.
ಹಾಂ, ನಿಮ್ಮ ಅತ್ತಿಗೆ ಬಗ್ಗೆ
ಅವರಷ್ಟೇ, ಅವ್ರು ಅಂದ್ಕೊಂಡಿದ್ದೆಲ್ಲ ಆಗಲಿ, ಖುಷಿ ಖುಷಿಯಾಗಿರಿ. ಹ್ಞೂ ಅದೇ.
ಅಷ್ಟೇ. ಏನಾದ್ರು ನಿಂಗೆ ಕೇಳಿ ತಪ್ಪು ಮಾಡಿದೆ ನಾನು ಕೊಡೋದು. ಸೈಡಿಗೆ ನಡಿ.
ನೀನು ಮಾತಾಡಬೇಡ ನನ್ನ ಹತ್ರ.
ಮದರ್ ಇಂಡಿಯಾ, ಮದರ್ ಇಂಡಿಯಾ, ಅಮ್ಮ ಫುಲ್ಲು ಹುರ್ಕೊಬಿಟ್ಟವ್ರೆ.
ಹ್ಞೂ, ಎಂತ ಹೇಳೋದು, ಏನು ಹೇಳೋದು ಅಂತ
ಆಯ್ತು ಹೇಳು. ಆಯ್ತು, ಹೆಂಗೆ ಅನ್ನಿಸ್ತು ಇದೆಲ್ಲ ವೀಡಿಯೋ ನೋಡಿದೆ? ಫಸ್ಟ್ ಹೆಂಗೆ ಅನ್ನಿಸ್ತು ಫಸ್ಟ್ ನೋಡಿದಾಗ ಪಾದಯಾತ್ರೆ ಅಂದ ತಕ್ಷಣ ನಿನ್ನ ತಲೆಗೆ ಹೆಂಗೆ ಬಂತು?
ನಂಗೆ ತಲೆ ಕೆಟ್ಟೋದಾಗೆ ಆಯಿತು ಸತ್ಯ.
ಯಾಕೆ?
ಅಲ್ಲಿ ಎಂಥದ್ದು ಆ ಥರ ಪಾದಯಾತ್ರೆ ಮಾಡೋ ಒಬ್ಬರು ಹೋಗ್ಬಾರ್ದು ಯಾವಾಗಲೂ.
ಹಾಂ
ಅದು ಎಷ್ಟು ರಿಸ್ಕ್ ಗೊತ್ತಾ ನಿನಗೆ? ಏನಾದರೂ ಹೆಚ್ಚು ಕಮ್ಮಿ ಆಯ್ತಪ್ಪ, ಯಾರು ಬೇಡವಾ ಅಲ್ಲಿ?
ಹ್ಞೂ ಗೊತ್ತಾಯ್ತು ಅದು ನನಗೆ.
ಹಾಂ, ಮತ್ತು ಆ ಥರ ಹೋಗ್ತಾರೆ ಯಾರಾದರೂ?
ಅಲ್ಲಿ ಅರ್ಧ ದಾರಿಗೆ ಹೋದ್ಮೇಲೆ ಗೊತ್ತಾಯಿತು ನನಗೆ.
ಈಗ ಧರ್ಮಸ್ಥಳಕ್ಕೆಲ್ಲ ಪಾದಯಾತ್ರೆ ಹೋಗ್ತಾರೆ, ಗುಂಪಲ್ಲಿ ಹೋಗ್ತಾರೆ.
ಅದೊಂದು ಇಷ್ಟು ಜನ ಓಡಾಡೋದ್ರಲ್ಲ ಅವಾಗ ಗೊತ್ತಾಯಿತು. ಓಕೆ,
ಹಾಂ, ಆ ಥರ ಹೇಳ್ದೆ ಕೇಳದೆ ಯಾವ ರಿಸ್ಕ್ ತಗೋಬೇಡ ಆಯಿತಾ ನೀನು?
ಹ್ಞೂ ಸರಿ. ಆಮೇಲೆ ಮಂಡೀಲಿ ಇದಾಯ್ತು, ಭಯಬೇಡ ನನಗೆ.
ಮಾತಾಡ ಎಲ್ಲ ಮಾತಾಡ.
ಆಮೇಲೆ ಮಂಡೀಲಿ ನಡೆದಿದೆಲ್ಲ ಹೆಂಗೆ?
ಎಲ್ಲ ನೋಡಿದೆ ನಾನು.
ಹಾಂ,
ನಾನು ಬರ್ತಿದ್ದೆ ಹೇಳಿದರೆ ಪಾದಯಾತ್ರೆಗೆ.
ಆಗಲಿ ನಾನು ಒಂದು ವಾರ ಬೇಕಾಗ್ತಿತ್ತು ವಾಪಸ್ ಬರೋಕ್ಕೆ ಒಂದು.
ಯಾಕೆ ನಿನ್ಕಿಂತ ಫಾಸ್ಟ್ ನಡೀತೀನಿ ನಾನು, ಆಯಿತಾ?
ಆಯ್ತು
ಅಲ್ಲ, ಇವರ ಇವರ ವಿಡಿಯೋ ನೋಡೋರು ಇವರಿಗೆ ಆಶೀರ್ವಾದ ಮಾಡಬೇಕು.
ಆಯ್ತು ಬಿಡು. ಮತ್ತೆ ನಿನ್ನ ಮೊಮ್ಮಗಳಿಗೆ ಹೇಳು ಪುನರ್ವಿಶಿಟಿಗೆ.
ಹ್ಞೂ, ಮೊಮ್ಮಗಳಿಗೆ ಒಳ್ಳೆಯದೇ ಆಗುತ್ತೆ. ನಮ್ಮೆಲ್ಲರ ಆರೈಕೆ ಅವಳಿಗಿದೆ. ಅವಳು ಹುಟ್ಟುವಾಗಲೇ ನಾವೆಲ್ಲ ಆರೈಸಿದ್ದೇವೆ ಅವಳಿಗೆ. ಅವಳಿಗೆ ಯಾವತ್ತೂ ಯಾವ ತೊಂದರೆನೂ ಆಗೋಲ್ಲ.
ಹ್ಞೂ ಮತ್ತು ಸೊಸೆ?
ಸೊಸೆಗೂ ಅಷ್ಟೇ, ಒಳ್ಳೆಯ ಸೊಸೆ ಅವಳು. ಪಾಪ ಅವಳಿಗೆ ಎಷ್ಟು ಹಿಂಸೆ ಆಗುತ್ತೆ ಗೊತ್ತಾ ಹಿಂಗೆಲ್ಲ ಮಾಡಿದರೆ ನೀನು?
ಆಯಿತು,
ಅವಳಿಗೆ ಯಾವ ಥರ ಹಿಂಸೆ ಕೊಡಬೇಡ ನೀನು.
ನಾನೇ ಹಿಂಸೆ, ಅವಳೇ ನಂಗೆ ಹಿಂಸೆ ಕೊಡ್ತಾಳೆ.
ಏನಿದ್ರೂ ಹೇಳಿ ಮಾಡು ಆಯಿತಾ? ಕತ್ತೆ ಎಲ್ಲಾದರೂ ಬೇಜಾರಾಯ್ತು ನನಗೆ.
ಆಯಿತು ಬಿಡು. ಇನ್ನೂ ಏನಾರು ಹೇಳೋದು, ಇನ್ನೂ ಏನಾರು ಬೈಯೋದಿದೆಯಾ? ಬೈದ್ಬಿಡು.
ಏನು ಬೈಯೋದು, ಎಲ್ಲರಿಗೂ ತೋರಿಸ್ತೀಯಲ್ಲ ಬೈಯೋದನ್ನು.
ಮುಖ ನೋಡಿಲ್ಲಿ ಅಳ್ತವ್ರು ನಮ್ಮಮ್ಮ.
ಯಾರು ಬೇಡ, ಎಲ್ರಿಗೂ ತೋರಿಸೋ ಥರ ಬೈಯಲ್ಲ ನಾನು. ಆಮೇಲೆ ಬಾ ನೀನು ಇದೆ ನಿನಗೆ.
ಈಗ ಹೊರಟ್ಬಿಡ್ತೀನಿ ನಾನು, ಅತ್ತೆ ಮನೆಗೆ ಹೊರಡ್ತೀನಿ ನಾನು. ಟಾಟಾ. ಆಯಿತಾ, ಮುಗೀತಾ?
ಮುಗೀತು, ಮತ್ತೇನು ಹೇಳೋಣ.
ಹಾಂ ಅಷ್ಟೇ.
ನಿಂಥ ಗಂಡ ಯಾರಿಗೂ ಸಿಗಲ್ಲ ಮಾತ್ರ.
ಅಂತ ಹೆಂಡ್ತಿನೂ ಯಾರಿಗೂ ಸಿಗಲ್ಲ.
ಆದರೂ ಹೆಂಡ್ತಿ ಹೆಂಗಸರು ಎಷ್ಟೋ ಅಡ್ಜಸ್ಟ್ ಆಗ್ತಾರೆ, ಹಾಂ, ಒಳ್ಳೆಯವರಾಗಿರ್ತಾರೆ.
ಹಾಂ
ಆದರೆ ಗಂಡಸರು ನಿನ್ನ ಥರ ಇರೋದು ತುಂಬ ಕಮ್ಮಿ ಪ್ರಪಂಚದಲ್ಲಿ ನಿಜವಾಗ್ಲೂ.
ಹ್ಞೂ ಒಳ್ಳೆ ಒಳ್ಳೆ ಗಂಡನ ನಾನು. ಹ್ಞೂ
ಮಗಳು ಹೆಂಡ್ತಿಗೋಸ್ಕರ ಎಷ್ಟು ಇದು ಮಾಡ್ತೀಯ, ಒಳ್ಳೆಯದಾಗುತ್ತೆ ಅವರಿಗೆಲ್ಲ, ಅದೆಲ್ಲ ಚಿಂತೆ ಮಾಡಬೇಡ.
ಹ್ಞೂ ಆಯ್ತಮ್ಮ.
ನೀನು ಅವ್ರ ಬಗ್ಗೆ ಚಿಂತೆ ಮಾಡ್ತೀಯ, ನನಗೆ ನಿನ್ನ ಬಗ್ಗೆ ಚಿಂತೆ ಆಗುತ್ತೆ, ಗೊತ್ತಾಯ್ತಲ್ವಾ?
ಹಾಂ, ಆಮೇಲೆ ಪಪ್ಪಂಗೆ ನಿನ್ನ ಬಗ್ಗೆ ಚಿಂತೆ ಆಗತ್ತೆ, ಚಿನ್ನಿಗೆ ಪಪ್ಪನ ಬಗ್ಗೆ ಚಿಂತೆ ಆಗತ್ತೆ.
ಹಾಂ, ನಿನಗೆ ಅವಳು ಮಗಳಿರ್ಬೋದು, ಆದರೆ ನನಗೆ ನೀನು ಮಗು ತಾನೆ. ಈ ಥರ ಮಾಡಿದ್ದು.
ಆದರೂ ನಿನ್ನ ಮನಸ್ಸು ನಿನ್ನ ಮನಸ್ಸು ಒಳ್ಳೆ ಮನಸ್ಸೇ, ನಿನ್ನ ಮನಸ್ಸು ಒಳ್ಳೆ ಮನಸ್ಸೇ.
ಅಲ್ಲಿ ಹಾಂ ಹಾಂ
ನಿನ್ನ ಮನಸ್ಸಲ್ಲಿಯೂ ಯಾವುದು ಕಲ್ಮಶ ಇಲ್ಲ ನಿನ್ನ ದೇಹದಲ್ಲಿ, ಎಲ್ಲ ಒಳ್ಳೆಯದೇ ಆಗುತ್ತೆ.
ಹಾಂ ಹಾಂ
ಎಲ್ಲರೂ ಹೇಳಿದಷ್ಟು ಅಷ್ಟು ಪ್ರೀತಿ ಮಾಡಿದೀಯ ನೀನು.
ಹಾಂ
ಅಲ್ಲ, ನಮಗೆ ಗೊತ್ತಿಲ್ಲದೆ ಎಂಟು ವರ್ಷ ಲವ್ ಮಾಡಿದೀಯಾ, ಹಾಗೆ ಒಳ್ಳೆ ಹುಡುಗಿನ ಆಯ್ಕೆ ಮಾಡಿದೀಯ ನೀನು, ಆಯಿತಾ?
ಹಾಂ ಹಾಂ
ನಿನ್ನೊಂದು ನಿನ್ನ ಕೇಳ್ಕೊಳ್ಳೋದಪ್ಪ, ಈ ಥರ ನೀನು ಹರಕೆ ಹೇಳ್ಕೊಬೇಡ.
ಆಯಿತು.
ಹೌದು,
ಆ ಭಕ್ತಿಯಿಂದ ಮನಸ್ಸಲ್ಲಿ ಕೇಳ್ಕೊಬೇಕಾದ್ರೆ ದೇವರಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕು, ಆಯಿತಾ?
ಅದು ನೀನು ಹೇಳ್ದೆ ಅಲ್ವಾ, ನೀನು ಹೇಳ್ದೆ ಅಲ್ವಾ ತೃಪ್ತಿ ಆಯಿತು, ನಂಗೆ ಖುಷಿ ಆಯಿತು ಅಂತ.
ಹಾಂ ಹಾಂ
ಅದೇ ಥರ ನಾನು ಹರಕೆ ಹೇಳ್ಕೊಂಡು ತೀರಿಸ್ಕೊಳ್ಳೋದು.
ಹಾಂ
ಅದು ತೀರಿಸಿದಾಗ ಅದು ಎಷ್ಟು ಮನಸ್ಸಿಗೆ ನೆಮ್ಮದಿ. ನಾನು ಎಷ್ಟು ಹೆಜ್ಜೆ ನಮಸ್ಕಾರ ಹಾಕ್ತಿದ್ದೆ ಅಲ್ಲ, ಹಂಗೆ ನೋವಾಗುತ್ತೆ ಅದು ಕಾಲು ಮಂಡಿ ಎಲ್ಲ.
ಹ್ಞೂ ನಮ್ಮಮ್ಮ ಆ್ಯಕ್ಚುಲಿ ಅದು ನಮ್ಮ ಅಮ್ಮನಿಂದನೇ ಬಂದಿದೆ. ಯಾಕೆಂದರೆ ತುಂಬ ಹರಕೆ ತೀರಿಸ್ತಾರೆ,
ಹ್ಞೂ, ಆ ಹರಕೆ ತೀರಿಸುವಾಗ ಎಷ್ಟು ನೆಮ್ಮದಿ ಆಗುತ್ತೆ ಅಂದರೆ.
ಗಂಡಂಗೋಸ್ಕರ ಮಕ್ಕಳಿಗೋಸ್ಕರ ಹೆಜ್ಜೆ ನಮಸ್ಕಾರ ಮಾಡೋದಾಗಿರೋದು, ಉಪವಾಸ ಇರೋದಾಗಿರ್ಬೋದು. ಆಮೇಲೆ ಇನ್ನೇನೇನು ಮಾಡಿದ್ದೀಮ್ಮ?
ಮಾಡಿದೆ
ಸುಮಾರು ಏನೇನೋ ಮಾಡವ್ರೆ. ಅದಕ್ಕೆ ನನ್ನ ಅಮ್ಮನಕ್ಕಿಂತ ಒಂದು ಹೆಜ್ಜೆ ಮೇಲೆ ಇಡಬೇಕು ಅಂತ ನಾನು ಈ ಥರ ಮಾಡಿದೆ.
ಮೇಲೆ
ಸರಿ ಬಿಡು, ಆಯಿತು, ಓಕೆ, ಬೇಜಾರು ಮಾಡ್ಕೊಬೇಡ, ಇನ್ನೊಂದ್ಸಲ ಮಾಡಲ್ಲ ಬಿಡು ಈ ಥರ ಎಲ್ಲ.
ಹ್ಞೂ ಹ್ಞೂ ಇನ್ನೊಂದ್ಸಲ ಮಾಡೋಕ್ಕೆ ಹೋಗಬೇಡ.
ಅವಳಂತೂ ಹತ್ತು ಬಿಟ್ಟಿದ್ದಾಳೆ ಅವಳು.
ಹ್ಞೂ, ಮತ್ತೆಂಥದ್ದು ನೀನು ಅಳದೇ ಇರ್ತಾರೆ ಮತ್ತೆ ಈ ಥರ ಎಲ್ಲ ಮಾಡಿದರೆ ನೀನು ಬೇಜಾರಾಯ್ತು ನಂಗೆ.
ಹಾಂ ಹ್ಞೂ ಸರಿ ಆಯಿತು ಕಣಮ್ಮ, ಆಯಿತು, ಓಕೆ, ಬಾಯ್ ಅನ್ನ.
ದಯವಿಟ್ಟು ಇಂಥ ಇಂಥದ್ದೆಲ್ಲ ನೀನು ಯಾವತ್ತೂ ಮಾಡಬೇಡ, ಆಯಿತಾ?
ಆಯ್ತು ಸರಿ.
ನೀನು ಹರಕೆ ಹೇಳ್ಕೊ, ಬೇಡ ಅನ್ನಲ್ಲ ನಾನು.
ಹ್ಞೂ ಹ್ಞೂ
ಅದು ನಮ್ಮನ್ನೆಲ್ಲ ಸೇರಿಸ್ಕೊ ಜೊತೆಯಲ್ಲಿ, ನೀವು ಒಬ್ಬನೇ ಯಾವ ರಿಸ್ಕು ತಗೊಳಕ್ಕೆ ಹೋಗಬೇಡ,
ಸರಿ ಅಮ್ಮ, ಸರಿ.
ನಮ್ಮನ್ನು ಸೇರಿಸು ಅಂದರೆ ನಾನು ನಾವು ಜೊತೆ ಪಾದಯಾತ್ರೆ ಮಾಡೋಕ್ಕಾಗತ್ತಲ್ಲೇ ಸೇರಿಸ್ಕೊ ಅಂದರೆ ನಾವು ಪಾದಯಾತ್ರೆ ಮಾಡ್ಕತ್ತೆ ಅವನ ಜೊತೆಯಲ್ಲಿ ಮಂಡಿ ನಡೆಯೋಕ್ಕಾಗುತ್ತೆ, ಅಲ್ಲೇ ಮೊಣ್ಕೋಬೇಕಾಗತ್ತೆ ನಾವು.
ಆಯಿತಾ? ಹಾಂ,
ನಿನ್ನ ಕತೆ ಕೇಳಿ ನಮ್ಮನ್ನು ಸೇರಿಸ್ಕೊ ಅಂತ.
ಆ ಮೆಟ್ಲು ಹತ್ಕೊಂಡು ಹೋಗೋದೇ ಕಷ್ಟ, ಅದ್ರಲ್ಲಿ ಮಂಡಿಯಲ್ಲಿ ಹೋಗಿದೆಯಲ್ಲ ನೀನು.
ಹ್ಞೂ ಬಿಡು, ಆಯಿತು ಸರಿ.
ಅದು ಎತ್ತರ ಎತ್ತರ ಅಂತೆ ಅಲ್ವಾ ಮೆಟ್ಲು, ಲಕ್ಷ್ಮಿ ಹೇಳಿದ್ಲು.
ಅಯ್ಯೋ ಸಖತ್ತಾಯ್ತು. ಓಕೆ ಬಾಯ್ ಏನು ಬಿಡು.
ಬಾಯ್, ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ. ಫಸ್ಟ್ ನನ್ನ ಮಗನಿಗೆ ದೇವರು ಒಳ್ಳೇದು ಮಾಡಲಿ.
ಹ್ಞೂ ಹ್ಞೂ ಸರಿ, ಓಕೆ ಬಾಯ್.
ಬರ ಮೇಲೆ ಬಾ ಅಲ್ಲಿ ಒಳಿ ಅಂದ್ರೆ ಏನು ಮಾಡೋರು ನೋಡು ಬಾ. ಕುಡಿಲಿ
ಇನ್ನೊಂದು
ನೋಡಿ ನಿಮ್ಮ ಒಳಿ ಅಂದ್ರದು.
ಟೈಮ್ ಬಂದು ನಾಲ್ಕೂವರೆ ಆಗ್ತಾ ಬಂದಿದೆ. ಸೊ ಬೆಳಗಿನ ಜಾವ ನಾಲ್ಕೂವರೆ. ಸೊ ನಾನೀಗ ಹಾಸನಾಂಬ ತಾಯಿ ದೇವಸ್ಥಾನ, ನಮ್ಮ ಹಾಸನದ ಹಾಸನಾಂಬ ತಾಯಿ ದೇವಸ್ಥಾನದ ಮುಂದ್ಗಡೆನೆ ಇದ್ದೀನಿ.
ನಾನು ಹಂಗೆ ಪಾಪುನ ಆಟ ಆಡಿಸ್ತಾ ಇರ್ತೀನಿ.
ಇಲ್ಲಿಂದ ತರ ನಾನು ಮಾಡ್ತಾ ಇರೋದು, ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಬಟ್ ಬರೀ ಕಾಲಲ್ಲಿ I think ಕಲ್ಲೆಲ್ಲ ಮುಳ್ಳೆಲ್ಲ ಚುಚ್ತಾ ಇದೆ, ಮುಳ್ಳೆಲ್ಲ ಕಲ್ಲೆಲ್ಲ ಚುಚ್ತಾ ಇದೆ. ಏನಕ್ಕೋಸ್ಕರ ನಾನು ಈ ಪಾದಯಾತ್ರೆ ಮಾಡ್ತಾ ಇದೀನಿ ಅಂದ್ರೆ, ಡಾಕ್ಟರ್ ಕನ್ಸಲ್ಟಿಂಗ್ಗೋಸ್ಕರ ಹೋಗಿದ್ದಷ್ಟೇ.
ನಿಮ್ಮಮ್ಮ ಎಂಜಾಯ್ ಮಾಡ್ಕೊಂಡು ನೋಡ್ತಾ ವಿಡಿಯೋನ.
ಒಂದು ಇಂಜೆಕ್ಷನ್ ಏನೋ ಇತ್ತು ನನ್ನ ವೈಫಿಗೆ, ಸೊ ಜಸ್ಟ್ ಇಂಜೆಕ್ಷನ್ಗೋಸ್ಕರ ಹೋಗಿದ್ದು. ಜುಲೈ ಮೂವತ್ತನೇ ತಾರೀಕು ಡೆಲಿವರಿ ಆಯ್ತು. ಆಯ್ತು, ಕರೆಕ್ಟಾಗಿ ನನ್ನ ಮಗಳು ಹುಟ್ಟಿ ಎರಡು ವರ್ಷದ ಒಳಗೆ ನಾನು ತೀರಿಸ್ತೀನಿ ಅಂತ ಹೇಳಿದೀನಿ.
ದೇವ್ರೆ, ಇಷ್ಟೊಂದೆಲ್ಲ ಕಷ್ಟಪಟ್ಟನಲ್ಲೇ.
ಅದು ನಿಜವಾಗ್ಲೂ ಏನ್ ಕಷ್ಟ ಏನಿಲ್ಲ. ಸೀರಿಯಸ್ಲಿ ಹೇಳ್ಬೇಕಂದ್ರೆ ಅದೇನು ಕಷ್ಟನೇ ಇಲ್ಲ. ಬಟ್ ಇವಾಗ ಏನಿದೆ ಅಲ್ಲ, ಇದೇ ತುಂಬಾನೇ ಕಷ್ಟ, ಸಿಕ್ಕಾಪಟ್ಟೆ ಕಷ್ಟ. ಇದಾದ್ರೆ ನಾನು ಒಬ್ನೇ, ಆ ಹರಕೆಲಾದ್ರೆ ಒಬ್ನೇ ಏನಿಲ್ಲ, ಸುಮಾರು ಜನ ಇರ್ತಾರೆ. ಬಟ್ ಸೊ ಅಟ್ ಪ್ರೆಸೆಂಟ್ ಈಗ ಪಾದಯಾತ್ರೆ ಮಾಡ್ತಾ ಇದ್ದೀನಿ.
ನಿಮ್ಮಲ್ಲಿ ಕೇಳಿಲ್ವಾ ಇನ್ನೊಂದು?
ಹಾಗೆ ಇನ್ನೊಂದು ವಿಷಯ, ಆ, ದಾರಿ ಸ್ವಲ್ಪ ಸುಸ್ತಾಗ್ತಿದೆ, ಇನ್ನೊಂದ್ ಸ್ವಲ್ಪ ದೂರ ವಾಕ್ ಆದ್ಮೇಲೆ
ನೀವೇ ಕೇಳಿಲ್ಲ
ಯಾರ?
ಕಂಟಿನ್ಯೂ ಮಾಡ್ತೀನಿ.
ಯಾವನ ಬಿಡಿ.
ಆ, ಯಾವ ತರ ಕೇಳ್ಕೊಂಡಿದ್ದೆ, ಏನೆಲ್ಲ ಕೇಳ್ಕೊಂಡಿದ್ದೆ ಅನ್ನೋದೆಲ್ಲ ನೆಕ್ಸ್ಟ್ ಬರುತ್ತೆ. ಇನ್ನೇನು ಇವ- ಇವಾಗ್ಲೇ ಬರುತ್ತೆ. ಒಂದ್ ಐದು ನಿಮಿಷ ಬ್ರೇಕ್ ತಗೊಂತೀನಿ. ಓಕೆ, ಹತ್ತು ನಿಮಿಷ ಏನೋ ಅರ್ಧ ಆಯ್ತು. ಓಕೆ, ಅದು
ನಡಿಯಕ್ ಆಯ್ತಿಲ್ಲ ಅವ್ನಿಗೇನು ಹೋಯ್ತಾ ಇರೋದು
ಹ್ಞೂ,
ಹತ್ರ ಹತ್ರ ಇವಾಗ ಒಂದು ಏಳು
ನೋಡಲ್ಲಿ.
ಹಿಂಗೆ ಹೊಡ್ತಾನೆ.
ಏಳುವರೆ ಟೈಮ್ ಆಗಿದೆ, ಏಳು ಕಾಲು ಏಳುವರೆ ಸಮಥಿಂಗ್ ಟೈಮ್ ಆಗಿದೆ. ಅದೇ ಹೇಳ್ತಾ ಇದ್ದೆ ಅಲ್ಲ, ಆಕ್ಚುಲಿ ನಿಜ ಹೇಳ್ಬೇಕು
ನಾಲ್ಕು ಗಂಟೆಯಿಂದ ನಡೆದವನೇ.
ಹ್ಞೂ
ಅಂತಂದ್ರೆ ಆ, ನನ್ನ ಬೇಬಿ ಪ್ರೆಗ್ನೆಂಟ್ ಆದಾಗ ಅವರೇ ಸ್ವಲ್ಪ ಇಲ್ಲಿ ಸೈಡಲ್ಲಿ ಹಾಲು ಕುಡ್ಸಿದ್ರು.
ಹ್ಞೂ, ಎಲ್ಲಿ ಬತ್ತಾನೆ ಈಗ?
ನೋಡಿ ಎಲ್ಲಿ ಬರ್ತಾನೆ.
ಹಾಲು ಅಂದ್ರೆ ಬಾದಾಮಿ ಹೇಳ್ತೀನಿ ನಾನು, ಯಾಕೆಂದ್ರೆ ಇಪ್ಪಾಗತ್ತೆ ಅಷ್ಟು ಕಾಲು ನೋವತ್ತೆ. ಆ ಎಲ್ಲಿದ್ದೆ, ಓಕೆ ಆಪರೇಷನ್ ಮಾಡೋಣ ಅಂತ ಅಂದ
ಹ್ಞೂ
ಹಿಂಗೆ ಹೋಯ್ತಾನೆ.
ತಕ್ಷಣ ಒಂದು ಸೆಕೆಂಡ್ ಯೋಚನೆ ಮಾಡಿ ನಮ್ಮ ಅತ್ತೆಗೆ ಫೋನ್ ಮಾಡಿ ಹೇಳ್ದೆ, ಈ ತರ ಇವತ್ತೇ ಡೆಲಿವರಿ ಅಂತೆ ಅಂದ ತಕ್ಷಣ ನಮ್ಮ ಅತ್ತೆ ಅದೇ ಪಾಪದ ಹಳೆ ಬಟ್ಟೆಗಳೆಲ್ಲ ಗ್ಲೂಕೋಸ್ ಅಲ್ಲ ಯಾವ ಇಂಜೆಕ್ಷನ್ ಏನೋ ಕೊಟ್ಟಿದ್ರು, ಆ ವಾರ್ಡ್ ಅಲ್ಲಿ ಖಾಲಿ ಇತ್ತು.
ಅಲ್ಲಿ ಯಾರೋ ಬಿದ್ದವನಲ್ಲಿ ಕೂತಾನೆ.
ಹರಕೆ ತೀರಿಸ್ತೀನಿ, ಅದು ನಾನು ಒಬ್ಬನೇ ಮಾಡ್ಬೇಕಾಗಿರೋದ್ರಿಂದ ಪಾದಯಾತ್ರೆ. ಸೊ ಪಾದಯಾತ್ರೆ ಮೇನ್ ಆಗಿ ಏನೋ ಒಂಥರ ಏನು ನಾನು ಯಾವ್ದೋ ಒಂದು ದೇ- ಹಿಂದಿನ ದಿನ ನಿನ್ನೆ ಕೂಡ ನಾನು ಹೇಳ್ದೆ, ಮಗಳೇ ಈ ತರ ಹೋಗ್ತಾ ಇದೀನಿ ನಿಂಗೋಸ್ಕರ, ನಿಮ್ಮ ಅಮ್ಮಂಗೋಸ್ಕರ ಈ ತರ ಹರಕೆ ಹೊತ್ಕೊಂಡು ಈ ತರ ಹೋಗ್ತಾ ಇದೀನಿ ಅಂತ. ಅದು ಬಿಟ್ರೆ ನನ್ನ ಮಗಳಿಗೆ. ಹಾಗೆ ಈ ವಿಡಿಯೋ ಅಪ್ಲೋಡ್ ಮಾಡಕ್ಕೂ ಮುಂಚೆ ನಾನೇನ್ ಮಾಡ್ತೀನಿ, ಈ ವಿಡಿಯೋ ಎಲ್ಲ ಕಂಪ್ಲೀಟ್ ಎಡಿಟ್ ಆದ್ಮೇಲೆ ನನ್ನ ಬೇಬಿಗೆ ತೋರಿಸ್ತೀನಿ. ಆ ವಿಡಿಯೋ ಅದ್ರದ್ದು ರಿಯಾಕ್ಷನ್ ನಾನು ಆ ವಿಡಿಯೋನು ಕೂಡ ಅಪ್ಲೋಡ್ ಮಾಡ್ತೀನಿ. ಮಾಡ್ತಾಳೆ ಏನ್ ಮಾಡ್ತಾರೆ ಅಂತ ನೋಡೋಣ. ಇಲ್ಲ ಅಂತ ಇಷ್ಟೊಂದು ಕಷ್ಟ ಪಡ್ಕೊಂಡು ಏನಕ್ಕೆ ಬೇಕು ಅಂತಾನು ಬೈತಾರೆ. ಬಟ್ ಏನೋ ಒಂಥರ ಮನ್ಸಿಗೆ ಬಂತು, ಯಾಕಂದ್ರೆ ಆ ಸಿಚುವೇಶನ್ ಆ ತರ ಇತ್ತು ಬಂತು.
ಅದಕ್ಕೆ ಯಾಕೆ ಹಿಂಗೆ ಮಾಡ್ತಾನೆ?
ಯಾಕಂದ್ರೆ ನನ್ನ ಲೈಫಲ್ಲಿ ಈ ತರ ಯಾವತ್ತೂ ಕೇಳ್ಕೊಂಡೇ ಇಲ್ಲ, ಸತ್ಯವಾಗ್ಲೂ ನಾನು ಈ ತರ
ಸುಮ್ಮನಿರಮ್ಮ,
ಅಲ್ಲ ಕಣೆ, ಇವ್ರು ಈಗಲೇ ಹಿಂಗೆ ಅಂದ್ರೆ ಇನ್ನು ಕೊನೆಯಿಂದ
ಯಾವತ್ತೂ ಕೇಳ್ಕೊಂಡಿಲ್ಲ. ಬಟ್ ಕೇಳ್ಕೊಳ್ಳೋ ಪರಿಸ್ಥಿತಿನೇ ಬಂತು. ಬಟ್ ಪುಣ್ಯ ದೇವರು ನನಗೋಸ್ಕರ ನನ್ನ ಆಸೆಯನ್ನ
ಸುಮ್ಮನಿರಮ್ಮ
ಬೇಬಿ ನೀನು ಹೇಳ್ಬೇಡ, ತಲೆನೋವು ಬರುತ್ತೆ.
ನೆರವೇರಿಸಿದ್ರು. ಸೊ ಹಾಗಾಗಿ ನಾನು ಇವಾಗ ಹರಕೆನ ತೀರಿಸ್ತಾ ಇದ್ದೀನಿ. ಸೊ ಇನ್ನು ಜಾಸ್ತಿ ಇನ್ನು ವಿಡಿಯೋ ಮಾಡಕ್ ಹೋಗಲ್ಲ, ಎಲ್ಲ ವಿಷಯ ಆಲ್ಮೋಸ್ಟ್ ಅಲ್ಲಿ ಹೇಳಿದೀನಿ, ಸುಮ್ನೆ ನಿಮ್ಗೆ ಬೋರ್ ಹೊಡಿಯುತ್ತೆ.
ಬೇಬಿ ನೀನು ಹೇಳ್ಬೇಡ ಕಣೆ, ಸುಮ್ಮನೆ ಅಳಕ್ ಬಂದ್ಬಿಡ.
ಸೊ ಬಟ್ ಹಾಗೆ ಇನ್ನ ನಾನು ಯಾವ
ಬೆಳಗ್ಗೆ
ಅಂತ ಬರ್ತಾಯಿತ್ತು.
ಇನ್ನು ಊಟ ಮಾಡೋದು, ತಿಂಡಿ ಮಾಡೋದು, ಆ, ಮತ್ತೆ ಪ್ರತಿಯೊಂದು ಇನ್ ಯಾವ್ದು ವಿಡಿಯೋಸ್ ಎಲ್ಲ ನಾನು ಅದರಲ್ಲೇ ಯಾವ್ದುವೇ
ಸುಮ್ಮನೆ.
ಅದೇ ಕಮ್ಮಿ ಆಗ್ತಿದ್ದಲ್ಲ ಅವಾಗಲೇ.
ಮಾಡಕ್ ಹೋಗಲ್ಲ. ಈಗ ನೆಕ್ಸ್ಟ್ ನಾನು
ಅದೇ ತಿಂತ ಬೇಬಿ ನೀನು ಅಷ್ಟೇ.
ಸುಮ್ಮನೆ
ರೂಮಿಗೆ ಹೋಗ್ತೀನಿ ಹಾಲ್ಟ್ ಆಗಕ್ಕೆ. ಸೊ ಎಲ್ರು ಮಾಡ್ತೀನಿ ಅನ್ನೋದು ನಂಗೆ ಗೊತ್ತಿಲ್ಲ.
ಅಳಕ್ ಅಳಕ್ಕೆಲ್ಲ ಹೋಗ್ಬೇಡಿ, ಆಯ್ತು.
ಅಯ್ಯೋ, ನನ್ನ ಮಗನೇ, ನಿನ್ನ ನನ್ನ ಹುಟ್ಟೋದಿತ್ತಲ್ಲ.
ಟೈಮು ಟೈಮ್ ತೋರ್ಸಕ್ಕೂ ಮುಂಚೆ
ಆಯ್ತು ಬಿಡಿ,
ಎಂಥ
ಇವಾಗಲೂ ನಿನ್ನ ಮಗ ಅನ್ಕ,
ಹ್ಮ್.
ನನ್ನ ಹೊಟ್ಟೆಲ್ಲ ಹುಟ್ಟಬೇಕಿತ್ತು.
ಆಯ್ತು ಬಿಡು,
ಎಂಥ ಮಗ, ಹೆಣ್ಣಿಗಷ್ಟು ಗೌರವ ಕೊಡ್ತಾರೆ.
ಒಬ್ಬ
ಇನ್ನೊಂದು ಜನ್ಮ ಅಂತ ಇದ್ರು ನನ್ನ ಹೊಟ್ಟೆಲ್ಲ ಹುಟ್ಟಬಾರ.
ಆಯ್
ನಿನ್ನ ಮಗನೇ ಬಿಡಮ್ಮ ಅವನು.
ನನ್ನ ಹೊಟ್ಟೆಲ್ಲ ಹುಟ್ಟ ನೀನು.
ಆಯ್ತು ಬಿಡಿ.
ಸುಮ್ಮನೆ
ಸಿಕ್ಕಾಪಟ್ಟೆ
ಸುಮ್ಮನೆ ಅಳ್ಬೇಡಿ.
ನನ್ನ ಹೊಟ್ಟೆಲ್ಲ ಹುಟ್ಟಬಾರ.
ಟೈಮ್ ಇವಾಗ
ಸುಮ್ಮನಿರಮ್ಮ.
ಆಯ್ತು ಬಿಡು, ಸಾಕು ಬಿಡು, ಬರ್ತೀನಿ. ಸಾಕು ಬಿಡು, ಆಫ್ ಮಾಡು.
ಆರು ಮೂವತ್ತೊಂಬತ್ತು,
ಸಾಕು ಬಿಡು, ಆಫ್ ಮಾಡು, ಆಫ್ ಮಾಡು ಬಿಡು.
ಆರು ಮೂವತ್ತೊಂಬತ್ತಾಗಿದೆ.
ನೀವು ಸುಮ್ಮನೆ ಇರಿ, ಅದ್ಯಾಕೆ ಹಿಂಗೆ ಆಡ್ತೀರಾ? ಸುಮ್ಮನೆ ಇರಿ,
ಸುಮ್ಮನೆ
ನೀವು ಸಮಾಧಾನ ಮಾಡ್ಕೊಳ್ಳಿ.
ಅಯ್ಯೋ ದೇವ್ರೇ ಹೋಗುತ್ತೆ. ಮೂರು ದಿನ ಅಂದರೆ ನಾಲ್ಕು ದಿನ ಅಂದರೆ ಯಾವತ್ತೋಗಿ ನೀನು?
ಹೇಳು, ಯಾವತ್ತು ಹೋಗೋಣ ಅಂತ.
ಗೌರಿ ಹಬ್ಬದ ದಿನ ಹಿಂದಿನ ದಿನ ಹೋಗಿದ್ದಾರೆ ಬೆಂಗಳೂರು ಪ್ರಮೋಷನ್ ಅಂತ.
ಗೌರಿ ಹಬ್ಬ,
ಹ್ಞೂ, ಬೆಂಗ್ಳೂರಿಗೆ ಹೋಗ್ತೀನಿ ಅಂತ.
ಹ್ಞೂ,
ಶಿವಮೊಗ್ಗ, ಆಮೇಲೆ ಅಲ್ಲಿಂದ
ಹ್ಞೂ, ಶಿವಮೊಗ್ಗ.
ಏ ಅಲ್ಲ, ಶಿವಮೊಗ್ಗಕ್ಕೆ ಹೋಗಿ ಬಂದು
ಅವತ್ತು ಹೋಗಿರೋದು.
ಏ ಬಂದೇಟಿಗೆ ಸ್ನಾನಕ್ಕೆ ಹೋದ ಇವನು ಅನ್ಸುತ್ತಲ್ವ?
ಹಾಂ ದೇವಸ್ಥಾನದಾಗ ಸ್ನಾನ ಮಾಡ್ತಾ ಬಂದಿದ್ದಾನೆ ಈಗ.
ನೋಡಿ ಎಲ್ಲಿಗೆ ಹೋಗೋಣ.
ಚಾಮುಂಡೇಶ್ವರಿ.
ಹ್ಞೂ, ಮೈಸೂರು ಹೋಗಿರೋದು ನೋಡು.
ಮೈಸೂ ನಡ್ಕಂದೆಯಾ? ಏಯ್, ಮೈಸೂರಿನ ನಡ್ಕೋಗನೇನೆ.
ನೋಡಿ, ಅದು ಇನ್ನೂ ಇದೆ ಬೇರೆ ಆಯ್ತು.
ಇನ್ನ ಐತೆ ನೋಡು.
ಅಯ್ಯೋ ದೇವ್ರೇ, ಹೋಗೋತೆಗಿ.
ಎಲ್ಲೆಲ್ಲಿ ಹೋಗಿದ್ದಾನೆ ಅಲ್ಲೆಲ್ಲಿ ರೂಮ್ ಮಾಡ್ಕೊಂಡವನೆ.
ನಾನು ಬರೀ ಹಾಸನಾಂಬ ದೇವಸ್ಥಾನಕ್ಕೆ ನಡ್ಕೋಯೇನೆ ಅನ್ಕೊಂಡೆ.
ಹ್ಞೂ, ನೀನು ಫಸ್ಟ್ ನಡಿಬೇಕಾದ್ರೆ ನಾನು ಅದೇ ಅನ್ಕೊಂಡೆ.
ಹ್ಞೂ, ಮಂಡಿ ಯಾಕಂದತ್ತವನ ಹಿಂಗತ್ತ?
ಎಲ್ಲಿ
ಹ್ಞೂ,
ಅಯ್ಯೋ ದೇವ್ರು.
ಇವತ್ತು ಅನ್ನದಾಸೋಹ ಒಂದು ನಡೆದೈತಿ ಅವಳ ಹೆಸರಲ್ಲಿ ಮೈಸೂರಲ್ಲಿ. ಒಂದು ದಿನದ ಪೂರ್ತಿ ದುಡ್ಡು ಕೊಟ್ಟಿದ್ದಾನೆ.
ಹೌದಾ?
ಹ್ಞೂ
ದೇವ್ರು ನಿಂಗೆ ಒಳ್ಳೇದು ಮಾಡ್ಲಿ ಕಣವ್ವ. ಇದೇ ಥರ ದೇವ್ರು ನಿನಗೆ ಯಶಸ್ಸು ಕೊಡಲಿ. ಎಲ್ಲರಿಗೂ ನಿನ್ನಂಥನೇ ಸಿಕ್ಕಲಿ, ನಿನ್ನಂಥ ಮಗನೇ ಹುಟ್ಲಿ ಕಣಪ್ಪ. ನಿಮ್ಮ ತಾಯಿ ಯಾವುದೋ ಜನ್ಮ ಪುಣ್ಯ ಮಾಡಿದ್ರೇನು, ಎಲ್ಲರಿಗೂ ಇಂಥ ಮಕ್ಕಳು ಹುಟ್ಟಲ್ಲ. ನನ್ನ ಮಗಳು ಯಾವುದೋ ಜನ್ಮದಲ್ಲಿ ಅದೃಷ್ಟ ಮಾಡಿಲ್ಲ. ಇಷ್ಟು ಮಾತಾಡ್ಕೊಂಡು ಇಷ್ಟು ನಡೆದವನೇ ಅಂದರೆ ನಿಜವಾಗ್ಲೂ ಗ್ರೇಟ್. ದೇವರೇ ನಿನಗೆ ಶಕ್ತಿ ಕೊಟ್ಟನು.
ಹ್ಞೂ,
ಆ ತಾಯಿ ನಮ್ಮವನೇ, ಅವಳೇ ನಿನಗೆ ಶಕ್ತಿ ಕೊಟ್ಟಾಳ.
ಸದ್ಯ ಹುಷಾರಾಗಿ ಬಂದಿದೆಯಲ್ಲ.
ಹ್ಞೂ, ಅಷ್ಟು ಕತ್ಲಲ್ಲೆಲ್ಲವ ಕಾಡಲ್ಲೆಲ್ಲ ನಡೆದವನಲ್ಲ, ಎಂಥ ಧೈರ್ಯ ಅದು.
ಹ್ಞೂ, ಅಷ್ಟು ಕತ್ತಲೆಲ್ಲ ಹೋಗಿ ಇನ್ನೊಂದ್ಸಲ ಹೋಗ್ಲಿ, ಈಗ ಎಲ್ಗಾರು ಹೋಗ್ಲಿ ಅವಾಗೇನಾದ್ರು.
ಈ ಥರ ಎಲ್ಲ ಹರ್ಕೆ ಮಾಡ್ಕೊಬೇಡ ಕಣಪ್ಪ, ನಿನ್ನ ಕೈ ಮುಗಿತೀನಿ. ದೇವ್ರು ಹೆಂಗಿದ್ರು ಕೊಡ್ತಾಳೆ, ಆಯಿತಾ?
ಅದೇ.
ದೇವ್ರು ನೀನು ಕಷ್ಟಪಟ್ಟೆ ಬಾ ಅನ್ನಲ್ಲ, ದೂರದಲ್ಲಿ ನಿಂತ್ಕೊಂಡು ಭಕ್ತಿಯಿಂದ ಕೈ ಮುಗಿದ್ರು ಒಪ್ಕೋತಾಳೆ.
ಇಲ್ಲ ಬಿಡು, ಇನ್ನೊಂದ್ಸಲ ಈ ಸುದ್ದಿಗೆ ಹೋಗಲ್ಲ ಅವನು.
ಈಗ ಮನೆಗೆ ಬರ್ತೀನಿ ನಾನು.
ನಿಮ್ಮ ಅಮ್ಮರಿಗೂ ಗೊತ್ತಿಲ್ಲ ಅಲ್ವಾ?
ಹಾಂ,
ಯಾರು ಅದಕ್ಕೆ ಪೂರ್ತಿ ಗೊತ್ತಿಲ್ಲ, ಕಾಲು ಕೆಂಪಗಾಯ್ತಿ ನಮಗೂ, ನಮ್ಮ ಫ್ಯಾಮಿಲಿ ಅಲರ್ಜಿ ಹಂಗೆ ಹಿಂಗೆ ಏನೇನೋ ಡೌಕೈತಿ.
ಹ್ಞೂ. ಅಯ್ಯೋ ದೇವ್ರೆ, ನಿನ್ನ ಮಗಳು ಅದೃಷ್ಟ ಮಾಡಿದ್ಲು, ನಿನ್ನ ಹೆಂಡ್ತಿನೂ ಅದೃಷ್ಟ ಮಾಡಿದ್ಲು ಕಣ.
ನಾನು ಅದೃಷ್ಟ ಮಾಡಿದ್ದೀನಿ.
ಹ್ಞೂ.
ಹಾಂ,
ಅಯ್ಯೋ ದೇವ್ರೆ.
ಅಷ್ಟೆ.
ದೇವ್ರೇ ಹೋಗತ್ತೆ.
ಮಮ್ಮಿ, ಹೆಂಗನ್ನಿಸ್ತು ಈ ವಿಡಿಯೋ ನೋಡಿದ್ಮೇಲೆ?
ಹ್ಞೂ, ನನಗೆ ನಿಜವಾಗ್ಲೂ ಏನು ಹೇಳ್ಬೇಕು ಅಂತೆಲ್ಲ ಗೊತ್ತಾಯ್ತಿಲ್ಲ. ನೀನು ಆ ಕತ್ಲೆಲೆಲ್ಲ ಹೋಗಿ ಅಷ್ಟೊಂದು ನಡೆದು ಅಷ್ಟೊಂದು ಈ ಮಾತಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ನೀನು ಮೆಟ್ಲೆಲ್ಲ ಹತ್ತಿದೀಯ ಅಂದರೆ ನಿಜವಾಗ್ಲೂ ಗ್ರೇಟು. ನಂಗೆ ಅದು ನೆನ್ಕಂದ್ರೆ ಅದು ಹೇಳೋಕ್ಕಾಗಲ್ಲ, ಇನ್ನೂ ನನ್ನ ಮನಸ್ಸಲ್ಲಿ ದುಃಖ ಉಕ್ತೈತೆ ನಿಜವಾಗ್ಲೂ.
ಹ್ಞೂ, ಹೌದು. ಯಾಕೆ ಅಷ್ಟೊಂದು ಹತ್ತಿದ್ ಯಾಕೆ ನೀವು?
ಅಷ್ಟು ನಿಜವಾಗ್ಲೂ ನಂಗೆ ಸಖತ್ ದುಃಖ ಆಯಿತು. ಇಷ್ಟೊಂದು ಕಷ್ಟಪಟ್ಟು ಹಿಂಗೆಲ್ಲ ಹೋಗಿದೆಯಲ್ಲ, ನಮ್ಗೆ ಯಾರಿಗೂ ಹೇಳ್ದಂಗೆ ಗೊತ್ತಿಲ್ದಂಗೆ ಹೋಗಿದೆಯಲ್ಲ, ನಿಜವಾಗ್ಲೂ ಗ್ರೇಟು ಕಣವ್ವ ನೀನು, ನಿಜವಾಗ್ಲೂ ಗ್ರೇಟು.
ಹ್ಞೂ, ಆಯ್ತು
ಏನು ಹೇಳ್ಬೇಕು ಅಂತಲೇ ಗೊತ್ತಾಯ್ತಿಲ್ಲ ನಂಗೆ. ಈಗಲೂ ಅಳು ಬರ್ತೈತೆ, ಅದು ನೆನ್ಸ್ಕೊಂಡ್ರೆ ನಂಗೆ ಅಳು ಬರ್ತೈತೆ.
ಬಿಡಿ, ಅಳಕ್ಕೆ ಹೋಗ್ಬೇಡಿ, ಅಳಕ್ಕೆ ಹೋಗ್ಬೇಡಿ, ಬಿಡಿ, ಅಳಕ್ಕೆ ಹೋಗ್ಬೇಡಿ, ಬಿಡಿ ಅಷ್ಟೇ. ಟಾಟ ಟಾಟ ಮಾಡಿ ಒಂದು.
<laughs>